Karnataka ರಾಜ್ಯ ಕಟ್ಟಡ ಕಟ್ಟುವ ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಕಟ್ಟಡ ಕಾರ್ಮಿಕರ ತಾಲೂಕು ಸಮಿತಿ ಚನ್ನಗಿರಿ ವತಿಯಿಂದ ಇಂದು ರಾಮ್ಲೋಹಿಯಾ ಭವನದಲ್ಲಿ ಶಾಸಕರಾದ ಬಸವರಾಜು ವಿ ಶಿವಗಂಗಾರವರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಬಳಿಕ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಎಚ್ಜಿ ಉಮೇಶ್ ಮಾತನಾಡಿ, ಶಾಸಕರಿಗೆ ಇಂದು ಸನ್ಮಾನಿಸಿ ನಮಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಮನವರಿಕೆ ಮಾಡಿದ್ದೇವೆ ಅಂತ ತಿಳಿಸಿದರು. 2022ರಲ್ಲಿ ನಮ್ಮ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯಿಂದ ಶಿಕ್ಷಣ ಸಹಾಯಧನ, ಮದುವೆ ಸಹಾಯಧನ ಹಾಗೂ ಇತರೆ ಸಹಾಯಧನಗಳನ್ನು ನೀಡಲಾಗಿತ್ತು. ಆದರೆ ಇದ್ಯಾವುದೂ ಕಾರ್ಮಿಕರಿಗೆ ಸಿಗ್ತಾ ಇಲ್ಲ. ಈ ಸೌಲಭ್ಯಗಳನ್ನ ಮರೆಮಾಚುವ ಕೆಲಸವಾಗ್ತಾ ಇದೆ. ಹಾಗಾಗಿ ಕೂಡಲೇ ಅವೆಲ್ಲವನ್ನ ಮತ್ತೆ ಜಾರಿಗೆ ತರಬೇಕು ಅಂತ ಆಗ್ರಹಿಸಿದ್ರು. ಜತೆಗೆ ಯಾರಿಗೆ ಆಶ್ರಯವಿಲ್ಲವೋ ಅವರನ್ನ ಗುರುತಿಸಿ ನಿವೇಶನಗಳನ್ನ ನೀಡಿ ಮನೆ ಕಟ್ಟಿಸಿಕೊಡಬೇಕು ಅಂತ ಮನವಿ ಮಾಡಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ನಾವು ನಮ್ಮ All India Trade Union Congress AITUC ನೇತೃತ್ವದ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟು ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಚನ್ನಗಿರಿ ತಾಲೂಕು ಸಮಿತಿ ವತಿಯಿಂದ ಈ ಭಾಗದ ಜನಪ್ರಿಯ ಶಾಸಕರು ಮಿತ್ರರಾದಂಥ ಶಿವಗಂಗಾ ಬಸವರಾಜರವರು ಸನ್ಮಾನ ಮಾಡೋದು ಒಂದು ನೆಪ. ಆ ನೆಪದ ಅಡಿಯಲ್ಲಿ ನಾವು ಇವತ್ತು ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ನೈಜ ಕಾರ್ಮಿಕರಿಗೆ ಸರ್ಕಾರದಿಂದ ಮತ್ತು ಕಲ್ಯಾಣ ಮಂಡಳಿಯಿಂದ ಆಗ್ತಿರ್ತಕ್ಕಂಥ ತೊಂದರೆಯನ್ನು ಅವ್ರ ಮುಖೇನ ನಾವು ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಇವತ್ತು ನಾವು ಮಾಡಲಿಕ್ಕೆ ಒಂದು ಬುನಾದಿಯನ್ನು ಹಾಕಿದ್ವಿ. ಅದಕ್ಕೆ ನಮ್ಮ ಚನ್ನಗಿರಿ ತಾಲೂಕು ಭಾಳಷ್ಟು ಪದಾಧಿಕಾರಿಗಳು ಒತ್ತನ್ನು ಕೊಟ್ಟು ಅದಕ್ಕೆ ಪೂರಕವಾಗಿ ಜನರನ್ನ ಒಂದು ಸೇರಣಿಕೆ ಮಾಡೋದ್ರ ಜೊತೆಗೆ ಅವರಿಗೆ ಮನವರಿಕೆ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಆಯೋಜನೆ ಮಾಡಿದರು. ಆ ವೇದಿಕೆಯಲ್ಲಿ ನಾವು ಅವರಿಗೆ ವಿನಂತಿಯನ್ನು ಮಾಡಿದ್ದೀವಿ ಸರ್ಕಾರಕ್ಕೆ ಮಾನ್ಯ ಶಾಸಕರ ಮುಖಾಂತರ. ಇವತ್ತು ಏನು 2022ರಲ್ಲಿ ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ಕಲ್ಯಾಣ ಮಂಡಳಿಯಿಂದ ಸಿಗುವಂಥ ಎಜುಕೇಷನ್ ಸಹಾಯಧನ ಅಥವಾ ಮದುವೆ ಸಹಾಯಧನ, ಅದು ಇನ್ನು ಇತರೆ ಹಾಸ್ಪಿಟಲ್ ಸಹಾಯಧನ ಇವೆಲ್ಲವನ್ನೂ ಕೂಡ ಸಾಕಷ್ಟು ಮರೆಮಾಚ್ತಾ ಇದ್ದಾರೆ. ಅದನ್ನು ಕೂಡಲೇ ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಇಲ್ಲೇ ಮಾಡಬೇಕು. ಅದ್ರ ಜೊತೆಗೆ ಬಹುಮುಖ್ಯವಾಗಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ಯಾರು ಆಶ್ರಯ ನಿರಾಶ್ರಿತರಿದ್ದಾರೆ ಈ ತಾಲೂಕಿನಲ್ಲಿ, ಅವ್ರನ್ನ ಗುರುತಿಸಿ ಅವರೆಲ್ಲರಿಗೂ ಕೂಡ ಖಾಲಿ ನಿವೇಶನವನ್ನು ನೀಡಿ ಮನೆಗಳನ್ನು ಕಟ್ಟಿ ಕೊಡಬೇಕು ಅಂತಕ್ಕಂಥ ಪ್ರಮುಖವಾದ ಬೇಡಿಕೆಗಳ ಜೊತೆಗೆ ಇವತ್ತು ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ಇರ್ತಕ್ಕಂಥ ಸುಮಾರು 6,500 ಕೋಟಿಗೂ ಅಧಿಕ ಹಣವನ್ನು ಇವತ್ತು ಇಲಾಖೆಯ ಅಧಿಕಾರಿಗಳು ಕೆಲವರು ಭ್ರಷ್ಟರು ಮತ್ತು ಕಾರ್ಮಿಕ ಮಂತ್ರಿಯ ಕೆಲವು ಹಿತೈಷಿಗಳು ಆ ಒಂದು ದುಡ್ಡನ್ನು ಬೇಕಾಬಿಟ್ಟಿಯಾಗಿ ಆ ಕಿಟ್ಟು ಈ ಕಿಟ್ಟು ಕೊಡೋದ್ರ ಮೂಲಕ ಸಾಕಷ್ಟು ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಆಗ್ರಹಿಸ್ತೇವೆ ಮಾನ್ಯ ಶಾಸಕರ ಮುಖಾಂತರ, ನೀವು ಏನಾದ್ರೂ ಜನಪರವಾಗಿ ಇದ್ದಿದ್ದೇ ಆದರೆ ಆ ಕಲ್ಯಾಣ ಮಂಡಳಿಯಿಂದ ಖರೀದಿ ಮಾಡುವಂಥ ಕಿಟ್ಟನ್ನು ಈ ಕೂಡಲೇ ತಡೆ ಹಿಡಿಬೇಕು. ಕಾರ್ಮಿಕ ಮಂತ್ರಿಗೆ ಹೇಳಿ, ಕಾರ್ಮಿಕ ಸಚಿವರಿಗೂ ಮತ್ತು ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೂ ಹೇಳಿ ಆ ಕಿಟ್ಟನ್ನು ಖರೀದಿ ಮಾಡೋದನ್ನು ನಿಲ್ಲಿಸಿ ಈಗ ಇಲ್ಲಿವರೆಗೂ ನಿಂತಿರ್ತಕ್ಕಂಥ ಎಲ್ಲ ರೀತಿಯ ಕ್ಲೈಮ್ ಅರ್ಜಿಗಳನ್ನು ವಿಲೇಪಡಿಸಬೇಕು. ಮತ್ತು 2024ರ 23 ಮತ್ತು 24ರ ಅರ್ಜಿಗಳನ್ನು, ಎಜುಕೇಷನ್ ಅರ್ಜಿಗಳನ್ನು ಹಾಕ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಕಟ್ಟಡ ಕಾರ್ಮಿಕರ ನೈಜ ನಿರ್ವಹಣೆ ಕಾರ್ಮಿಕರ ದುಡ್ಡನ್ನು ಅವ್ರಿಗೆ ಸಲ್ಲುವ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಬೇಕು. ಇಲ್ಲದ ಹೋದರೆ ತೀವ್ರತರವಾದಂಥ ಹೋರಾಟ ಮಾಡೋದ್ರ ಜೊತೆಗೆ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿ ಸರ್ಕಾರದ ವಿರುದ್ಧವಾಗಿ ನಾವು ಬೀದಿಗಿಳಿಬೇಕಾಗ್ತತೆ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಶಾಸಕರ ಮುಖಾಂತರನೇ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಸರ್, ಎಷ್ಟೇ ಸತಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಮಾಡಿದಿರಿ, ಮೊನ್ನೆ ಹೋದನೇ ಸತಿ ನೀವು ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕ್ತೀನಿ ಅಂತ ಹಲವಾರು ಸತಿ ಬೇಡಿಕೆ ಇಟ್ಕೊಂಡು ಬಂದ್ರು ಸಹ ಮತ್ತೆ ಸರ್ಕಾರ ವಿಳಂಬ ಎಲ್ಲೋ ಒಂದ್ ಕಡೆ ವಿಳಂಬ ಮಾಡೋದ್ ಕಾಣಿಸ್ತೈತಂತ.
ನಮ್ಮ ಕೇಳಿಕೆಗಳು, ಬೇಡಿಕೆಗಳು ಬಹಳಷ್ಟು ಈಡೇರಿದೆ. ಉದಾಹರಣೆಗೆ ಎಜುಕೇಷನ್ SLCಯಿಂದ ಇದ್ದಂಥ 700 ರೂಪಾಯಿ ದುಡ್ಡನ್ನು ಇವತ್ತು ಪ್ರಾಥಮಿಕ ಅಂದರೆ ಏನು ನರ್ಸರಿ ಶಾಲೆಯಿಂದಲೇ ಇವತ್ತು ಶಿಕ್ಷಣಕ್ಕೆ ಒತ್ತನ್ನು ನೀಡಿರ್ತಕ್ಕಂಥದ್ದು, 300 ರೂಪಾಯಿ ಪೆನ್ಷನ್ ಇದ್ದದ್ದನ್ನು 3000 ತಂದಿರತಕ್ಕಂಥದ್ದು, 3000 ರೂಪಾಯಿ ಮದುವೆ ಸಹಾಯಧನ ಇದ್ದದ್ದನ್ನು 5000 ರೂಪಾಯಿ ಏರಿಸಿ, 25,000 ಏರಿಸಿ, 50,000 ಏರಿಸಿ ಇವತ್ತು 60,000 ರೂಪಾಯಿ ಬಂದಿದೆ. ಇಂಥ ಹಲವಾರು ಕಾನೂನುಗಳನ್ನು ತಿದ್ದುಪಡಿ ಮಾಡಿ ನಮ್ಮ ಕಾರ್ಮಿಕರಿಗೆ ಅನುವು ಮಾಡಿಕೊಟ್ಟಿದೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಆದರೆ ಈ ಏನು ಕಿಟ್ಟುಗಳು ಕೊಡೋ ನೆಪ ಐತಲ್ಲ, ಅದು ಒಂದು ಭ್ರಷ್ಟಾಚಾರಕ್ಕೆ ಬುನಾದಿ ಹಾಕಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಾಣ್ತಿರ್ತಕ್ಕಂಥದ್ದು. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಕಿಟ್ಟನ್ನು ಕೊಡಬೇಡ್ರಿ, ಅದರ ಬದಲಾಗಿ ನೇರವಾಗಿ ಹಣ ಟ್ರಾನ್ಸಾಕ್ಷನ್ ಮಾಡಿ ಅವರ ಅಕೌಂಟಿಗೆ ಅಂತೇಳಿ ನಮ್ಮ ಒತ್ತಾಯ ಇದೆ.
ಸರ್, ಈಗ ನಾವು ಏನು ಕಾರ್ಮಿಕರು ಹೋಗಿ ಒಂದು ಅರ್ಜಿ ಸಲ್ಲಿಸ್ತಾರಲ್ಲ, ಆ ಅರ್ಜಿಗೆ ಸಮಯ ಅವಕಾಶ ಕೊಟ್ಟಿರ್ತಾರೆ ಸರ್ಕಾರದವರು. ಆ ಸಮಯ ಮೀರಿ ಹೋದ್ರೆ ಅರ್ಜಿ ತಗೊಳ್ಳಲ್ಲ. ಬಟ್ ಅರ್ಜಿ ಕೊಟ್ಟಾದ್ಮೇಲೆ ಅಪ್ರೂವಲ್ ಆದ್ಮೇಲೆ ಅವರು ಬಹಳಷ್ಟು ಸಮಯ ತಗೊಂತಾರೆ. ಏನಾರು ಕೇಳಕ್ ಹೋದ್ರೆ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಕೆಲವೊಂದು ಮಾಹಿತಿಗಳು ಹೇಳ್ತಾರೆ ಸರ್, ಅದ್ರ ಬಗ್ಗೆ.
ಈ ಸಂತತ ಪರಿಸ್ಥಿತಿ ಒಳಗ ನಮ್ಮ ಹೋರಾಟದ ಪ್ರತಿಫಲದಿಂದಲೇ ಯಾವುದೇ ತರದ.